ಕಿಂಗು ನಂದೇ ರೂಲು ನಂಗೆ ಯಾರು ಬೇಕಾಗಿಲ್ಲ. ಕೈಯಲ್ಲಿ ಇದ್ರೆ ಸಾಕು ನಾನೇ ಗೌಡ ಡಿಲ್ಲಿ ಎಲ್ಲ. ಇಲ್ಲಿ ರಾಜನು ಮಂತ್ರಿನು ಸೈನ್ಯನು ನಾನೇ ಕಣೋ. आपका नाम क्या दादा?
दिल दिया दिलदार समझकर, मगर तूने मेरा एक सीक्रेट समझे बेटा। ಗೌಡ ಅಷ್ಟೆಲ್ಲ ಈ ಊರಿನ ಮಾಲಿಗೌಡ. ಈ ಸುತ್ತು 70 ಹಳ್ಳಿಗೂ ನನ್ನದೇ ಅಧಿಕಾರ. ಆದರೂ ಆ ಜಯವೀರ ನನ್ನ ಮನೆತನದಲ್ಲಿ ಹುಟ್ಟು ಕುಲ ವೈರಿ. ಆ ನಮ್ಮಿಬ್ಬರ ಮನೆತನದಲ್ಲಿ ಹೊತ್ತಿದ ಬೆಂಕಿ ನಂದಬೇಕಾದರೆ ಅವನ ತಮ್ಮ ಕ್ರಾಂತಿವೀರನ ಕೊಲೆ ಆಗಲೇಬೇಕು. ಅಂದಾಗ ತೀರುತ್ತದೆ ನನ್ನ ಸೇವೆ.
ಹಳ್ಳಿಯಿಂದ ದಿಲ್ಲಿಯವರೆಗೂ ನಿತ್ಯ ರೌಡಿಗಳ ತಲೆ ಮೇಲೆ ಕಾಲಿಟ್ಟು ಮೆರೆಯುತ್ತಿರುವ ಈ ಟೈಗರರಿಗೆ ಬಗ್ಗದೆ ಅಂದಿನ ಸ್ಪರ್ಧೆಯಲ್ಲಿ ಎಂದು ನಿನ್ನ ತಮ್ಮ ನನ್ನ ಜನರನ್ನು ಸೋಲಿಸಿ ನನ್ನ ತಂಗಿಯ ಕೈಯಾರೆ ಹೂಮಾಲೆ ಹಾಕಿಸಿ ಅಂದಿನಿಂದಲೇ ಹತ್ತಿ ಉರಿಯುತ್ತದೆ ನನ್ನ ಒಳಗಿನ ಸೇಡಿನ ಬೆಂಕಿ. ಈ ಬೆಂಕಿಯಲ್ಲೇ ನಿಮ್ಮ ವಂಶವನ್ನು ಸುಟ್ಟು ಹಾಕಿ ಹಾಕಿ ನಿಮ್ಮ ತಂದೆ ಸ್ಥಿತಿ ನಿಮಗೂ ಮಾಡಿ ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳದಿದ್ದರೆ ನಾನು ಈ ಊರಿನ ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ. ಜಿತೇಂದ್ರ,
ಈ ಜಿತೇಂದ್ರ ರೆಡಿಯಾಗಿ ನಿಮ್ಮ ಅಡಿಯಲ್ಲಿ ನಿಂತಿದ್ದಾನೆ. ಅದು ಏನಂತ ಬೇಗನೆ ಹೇಳಿ ಗೌಡ್ರೆ.
ಪದೇ ಪದೇ ಹೇಳುವ ವಿಷಯದಲ್ಲಿ ಅರ್ಥವಿಲ್ಲ ಜಿತೇಂದ್ರ. ವ್ಯರ್ಥ ಸಿನಗುವ ಈ ದೇವೇಗೌಡನಿಗೆ ಆ ವೈರಿಯ ರಕ್ತ ಬೇಕಾಗಿದೆ.
ಈ ಮೊದಲ ಆ ವೈರ್ಯ ರಕ್ತ ಬೇಕೆಂದು ನನಗೆ ತಿಳಿಸಿದ್ರ ನಿಮ್ಮ ತಂಗಿ ಅವನಿಗೆ ಆಹಾರ ಹಾಕಿ ಕಳಸ ಆರತಿ ಹಿಡಿಯುವ ಮುನ್ನವೇ ಅವನ ಕತೆ ಈ ಕತ್ತಿಯಿಂದ ತಲೆ ಸೀಳಿ ಬಿಡ್ತಿದ್ದೆ.
ನಿಲ್ಲಿಸ್ರಿ ಆ ಮಾತನ್ನು. ಅವತ್ತೇ ಅವನ ವಿಳಾಸವನ್ನು ನಾವು ಬದಲಾಯಿಸಿದ್ರೆ ಸೋತ ಸೇಡಿಗಾಗಿಯೇ ಈ ಗೌಡರೇ ಕೊಲಿಸಿದ್ದಾರೆ ಎಂದು ಅಪಕೀರ್ತಿ ಬರ್ತಿತ್ತು. ಅದು ಹಾಗಲ್ಲ.
ಕರೆಕ್ಟ್ ಗಜರಾಜ, ನಿನ್ನ ಮಾತಿನಲ್ಲಿ ನಿಜವಿದೆ. ಆದರೆ ನಿಜವಿದೆ ಎಂದು ನಮ್ಮ ಭುಜ ತಟ್ಟಿಕೊಂಡು ನಿಲ್ಲುವ ಸಮಯವಿದಲ್ಲ. ಈಗೇನು ಮಾಡಲಿ?
ಈಗಂತೂ ಮುತಾಲಿಕ ಅವನ ಭೇಟಿಗೆ ಹೋಗಿದ್ದಾನೆ. ಅವನ ಮಾತಿಗೆ ಒಪ್ಪಿ ಇಲ್ಲಿಗೆ ಬಂದು ನಮ್ಮ ಕಂಡೀಷನ್ಗೆ ಒಪ್ಪಿದ ಸರಿ, ಇಲ್ಲ ಅಂದ್ರೆ
ಈ ಕತ್ತಿಯ ಕರಮಾತು.
Good idea.
ದಾನ ಶೂರ ಧರ್ಮ ರತ್ನಕಾರರಿಗೆ, ಕ್ರಿಯಾಶೀಲ ರಾಜರೇ ಶ್ರೀರಾಮರಿಗೆ ಈ ಮಾತುಗಾರ ಮುತಾಲಿಕನ ನಮಸ್ಕಾರಗಳು.
ಬಾ ಮುತಾಲಿಕ ಬಾ. ಹೋದ ಕೆಲಸ ಏನಾಯ್ತು? ಹಣ್ಣು ಕಾಯೋ?
ಕೆಟ್ಟ ಕಸಿಗ ಎನ್ನುವುದು ಈ ಮುತಾಲಿಕನ ಹಿಸ್ಟ್ರಿ ಒಳಗ ಇಲ್ಲ ಗುರುವೇ.
ಗೌಡ್ರ, ನಮ್ಮ ಮುತಾಲಿಕ ಅಷ್ಟೊಂದು ಹಗರಂತ ತಿಳಿದ್ರ? ಅವರು ಕಾಲಿಟ್ರೆ ಯಾವುದು ಕೆಲಸ ಆಗದೆ ಹಿಂತಿರುಗಿದ್ದು ಇತಿಹಾಸದೇ ಇಲ್ಲ. ಹಾಗಂತ ಇದೇ ಪಾರ್ಟಿ ಮಾಡಿ ನನಗೀಗ ಒಂದು ಡ್ಯಾನ್ಸ್.
ಆಯ್ತು ಗರಚ ರಾಜ.
1 2 3.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರೋಗ್ಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮೊದಲು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯ.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಡಿಯದ ಬಾರೋ ಮಗ, ಚಿತ್ತಲ್ಲಿ ಕಳೆದೋತು ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯದ ಬಾರೋ ಮಗ, ಚಿತ್ತಲ್ಲಿ ಕಳೆದೋತು ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಣ್ಯ ಕಾಯಜ್ಞಾನ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಗಂಡು ಮೆಟ್ಟಿದ ನಾಡು, ಗಂಡು ಬಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು, ಗಂಡು ಬಲಿಗಳ ಬೀಡು. ಗಂಡು ಮಾಡುವ ಗಂಡು ಕಂಡಾಗ ಮೆಟ್ಟಿದೆ ನೋಡು.
ನಮಸ್ಕಾರ ಮಾಡ್ತೀನಿ ಪೊಲೀಸ್ ಗೌಡ್ರಿಗೆ.
ಕ್ರಾಂತಿವೀರ ಬಾ, ಕ್ರಾಂತಿವೀರ ಬಾ. ಈ ನಿನ್ನ ನಮಸ್ಕಾರ ನನ್ನ ಹೃದಯ ಮಿಡಿತವನ್ನೇ ಬದಲಾಯಿಸಿ. ಬಾ, ಕುಳಿತುಕೋ.
ಇರಲಿ, ಅದೇನು ಬರಲಿಕ್ಕೆ ಹೇಳಿ ಕಳಿಸಿದ್ರಂತೆ, ಯಾಕೆ?
ಹೌದು, ಮೊನ್ನೆ ನೀ ಗೆದ್ದ ಸ್ಪರ್ಧೆಯಲ್ಲಿ ಗೌಡರ ಮಗಳೇ ಹೂಮಾಲೆ ಹಾಕಿ ಆರತಿ ಮಾಡಿದ್ದಾರೆಂದು ಪ್ರತಿ ಸಮಾರಂಭದಲ್ಲಿ ಹೇಳುತ್ತೆ ಅಂತ ಯಾಕೆ?
ಸ್ಪರ್ಧೆಯಿಂದ ಗೆದ್ದ ಮೇಲೆ ನಡೆದ ವಿಷಯ ಹೇಳಿಕೊಂಡ್ರೆ ಅದು ತಪ್ಪೇ?
ಕಂದ, ಅದು ಶುದ್ಧ ತಪ್ಪು. ಯಾಕಂದ್ರೆ ಅದು ನಮ್ಮ ಗೌಡರಿಗೆ ಅವಮಾನದ ವಿಷಯನೇ ಮಗನ.
ಅಷ್ಟೇ ಅಲ್ಲ, ಅದು 70 ಹಳ್ಳಿಯ ಮರ್ಯಾದೆ ವಿಷಯ.
ಅದಕ್ಕಂತನ ಈಗ ನಾವು ಅದಕ್ಕೊಂದು ಹೊಸ ದಾರಿ ಹುಡುಕಿ ನಿನ್ನ ಸಂಧಾನಕ್ಕೆ ಕರಿತೀವಿ.
ಸಂಧಾನ ಗೌಡ್ರ ಕಂಡ ಕ್ಷಣ ಬಗ್ಗೆ ಸಲಾಂ ಹೊಡಿಬೇಕಂತ ಸಂಧಾನನು ಇಲ್ಲ, ಗೌಡ್ರ ತಂಗಿ ಹೂಮಾಲೆ ಹಾಕಿ ಆ ರೀತಿ ಮಾಡಿಲ್ಲ ಅಂತ ಹೇಳ್ಬೇಕಾದ ಸಂಧಾನನು ಇಲ್ಲ, ನಿನ್ನ ಸೂರತನ ನೋಡಿ ನನಗೆ ನಾಚಿಕೆ ಬಂದೈತಿ, ನೀನು ಈ ಊರಲ್ಲಿ ಇರಬಾರ್ದು ಅಂತ ಸಂಧಾನನು.
ಇದು ಯಾವುದು ಅಲ್ಲ, ನಿನ್ನ ಸೂರ ಧೀರತನಕ್ಕೆ ನಾನು ಮೆಚ್ಚಿದ್ದೇನೆ. ಆದರೆ ನಿನ್ನಂತ ಒಬ್ಬ ಹುಡುಗ ನನಗೆ ಬೇಕಾಗಿದೆ. ನೀನು ನನ್ನ ಕಂಡೀಷನ್ಗೆ ಒಪ್ಪಿದರೆ ಹಣ, ಆಸ್ತಿ, ಬೆಳ್ಳಿ, ಬಂಗಾರ ನೀ ಕೇಳಿದಷ್ಟು ಕೊಡುತ್ತೇನೆ.
ಹಣ ಹೆಚ್ಚಾಗಿ ದಾನ ಕೊಟ್ಟು ಜನ ಒಲಿಸಿಕೊಳ್ಳಾಕ ನೀನೇನು ಆ ಹಿರೇಣ ಕಸಬನ ಮೊಮ್ಮಗ ಬಲ ಚಕ್ರವರ್ತನ ಇಲ್ಲ, ಕರ್ಣ ಕುಂಡಲ ದಾನ ನೀಡಿದ ದಾನ ಸೂರ ಕರ್ಣನ?
ಅದಾವುದು ಅಲ್ಲ, ಬರೀ ಕೃಷ್ಣಾವತಾರಿ ಬ್ರಾಹ್ಮಣನಾಗಿ ಮೂರೇ ಮೂರು ಬೂಂದಿ ಪಾದ ಕೇಳುವುದಷ್ಟೇ ಕಂದ ನಿನ್ನ ಕೆಲಸ.
ಅದನ್ನು ಪೂರೈಸಿಕೊಳ್ಳೋದು ನಮ್ಮ ಗೌಡರ ಕೆಲಸ.
ಅದನ್ನ ಕರಾರ್ ಪತ್ರ ಬರೆದು ಅದನ್ನ ಮಂಡಿಸೋದು ನನ್ನ ಕೆಲಸ.
ಹಾಗಂತ ಸಮರ ಕೈ ಬಿಟ್ಟು ಸ್ನೇಹ ಬೆಳೆಸಲಿಕ್ಕೆ ನಿನ್ನನ್ನು ಇಲ್ಲಿಗೆ ಕರೆಸಿದ್ದೇನೆ.
ನನ್ನ ಸ್ನೇಹಕ್ಕೆ ನೀನು ಬದ್ಧವಾಗಿದ್ದರೆ, ನಿನ್ನ ಕಂಡೀಷನ್ಗೆ ನಾನು ಒಪ್ಪುವುದಾದರೆ ಅದೇನಂತ ಈಗಲೇ ಹೇಳು.
ಓಕೆ.
ನೋಡು ಕ್ರಾಂತಿವೀರ, ನೀನು ಬರೀ ಶಕ್ತಿವಂತನಾಗಿದ್ದರೆ ಸಾಲದು. ನನ್ನಂತ ಹಣವಂತನಾಗಿ ಮುಂದೆ ನೀನು ಚಕ್ರಾಧಿಪತಿಯಾಗಿ ಬಾಳಬೇಕೆಂಬ ಆಸೆ ನಿನಗಿದ್ದರೆ ನನ್ನ ಮೂರು ಕಂಡೀಷನ್ ಕೇಳು. ಮೊದಲನೇದಾಗಿ, ನನ್ನ ಅಪ್ಪಣೆ ಇಲ್ಲದೆ ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸಬಾರದು. ಕಂಡೀಷನ್ ನಂಬರ್ 2, ನಿನ್ನ ಜೀವನ ಪರ್ಯಂತ ನನ್ನ ತಂಗಿಯನ್ನು ಕಣ್ಣೆತ್ತಿ ಸಹ ನೋಡಬಾರದು. ಕಂಡೀಷನ್ ನಂಬರ್ 3, ನಿನ್ನ ಹೆಸರಿಗೆ 10 ಎಕರೆ ಹೊಲ, ಊರೊಳಗೆ ಒಂದು ಮನೆ ಕೊಟ್ಟು ನಿನ್ನ ಕೈಗೆ 10 ತೊಲೆ ಬಂಗಾರದ ಕಡಗ ಹಾಕುತ್ತೇನೆ. ಆದರೆ ನೀನು ನನ್ನ ಬಲಗೈ ಬಂಟನಾಗಿ ನನ್ನ ಮನೆ ಹಾಳಾಗಬೇಕು. ಇವು ಮೂರು ಕಂಡೀಷನ್ಗೆ ಒಪ್ಪಿದರೆ ಮಾತ್ರ.
ಈ ಮೂರು ಮಾತಿಗೆ ನಾನು ಒಪ್ಪುವುದಾದರೆ ನೀನು ಬರೀ ನನ್ನ ಒಂದು ಕಂಡೀಷನ್ಗೆ ಒಪ್ಪಿಬಿಡು. ನೀನು ಹೇಳಿದಂಗ ನಿನ್ನ ಮನೆಯಾಗ ಹಾಳಾಗಿ ಇರ್ತೀನಿ.
<laughs> ಓಕೆ, ಅದೇನೆಂದು ಬಿಡಿಸಿ ಹೇಳು.
ನೋಡು ಸಾಹುಕಾರ, ನೀನು ನನಗೆ ಹೊಲ, ಮನೆ, ಬೆಳ್ಳಿ, ಬಂಗಾರ ಏನು ಕೊಡುವುದು ಬೇಡ. ನಾನು ನೀನು ಹೇಳಿದಂಗ ನಿನ್ನ ಮನೆಯಾಗ ಹಾಳಾಗಿ ಇರ್ತೀನಿ.
ಆದರೆ
ನನ್ನ ಒಂದೇ ಒಂದು ಕಂಡೀಷನ್ ಕೇಳು. ನೀನು ಕೊಡುವ 10 ಎಕರೆ ಹೊಲ ನಾನು ಕೊಡ್ತೇನೆ. ಊರೊಳಗಿರಕ ನಿನಗೊಂದು ಮನಿನೂ ಕೊಡ್ತೀನಿ. ನೀನು ಈ ಊರ ದಣಿ ಇದ್ದಿದ್ರಿಂದ ನಿನ್ನ ಕೈಗೆ 10 ತೊಲಿ ಬಂಗಾರ ಕಡಗ ಮಾಡಿಸಿ ಹಾಕುತ್ತೇನೆ. ಆದರೆ ನೀನು ನನ್ನ ಮನೆಯಲ್ಲಿ ಹಾಳಾಗಿರೋದು ಬೇಡ. ಒಂದೇ ಒಂದು ದಿವಸ ನನ್ನ ಮನೆಯಲ್ಲಿ ಸಗಣಿ ಕಸ ಬಳಿದು ತಿಪ್ಪಿಗೆ ಚೆಲ್ಲಿ ಬಂದು ಬಿಡು, ಅಷ್ಟೇ ಸಾಕು.
ನಾಡನ್ನೇ ಆಳುತ್ತಿರುವ ಈ ಸಾಹುಕಾರನಿಗೆ ನಿನ್ನ ಮನೆ ಸಗಣಿ ಕಸ ಬಳಿಯಂತೀಯ?
ದೇವೇಗೌಡ, ನೀನು ಈ ನಾಡನ್ನೇ ಆಳುವ ಸಾಹುಕಾರನಾಗಿರಬಹುದು. ನಾನು ಈ ನಾಡಿನಲ್ಲಿ ನಿಮ್ಮಂತ ಗುಂಡ ರೌಡಿಗಳನ್ನು ಮೆಟ್ಟಿ ನಿಂತು ಒತ್ತು ಒತ್ತು ಕೇಳುವ ಕ್ರಾಂತಿವೀರನಿದ್ದೇನೆ. ನೀನು ನನ್ನ ಹಾಳಾಗಂತೀಯ? ನೀನು ಎಚ್ಚರದಿಂದ ಮಾತನಾಡು.
ನನಗೆ ಎಚ್ಚರ. ಲೇ ಹುಚ್ಚ, ಮೂರಕ್ಷರದ ಅರ್ಥ, ಎಚ್ಚರ ಎನ್ನುವ ಮೂರಕ್ಷರದ ಅರ್ಥ ನಿನಗಿನ್ನೂ ತಿಳಿದಿಲ್ಲ. ಈ ದೇವೇಗೌಡ ಅಡಿ ಇಟ್ಟರೆ ಇಳಿಯುವುದು ಈ ಭೂಮಿ, ಕೈ ಎತ್ತಲು ನಡುಗುವುದು ಆ ಪಾಲು. ಈ ನನ್ನ ಉರಿ ಕೋಪವೆಂಬ ಉರಿ ನೇತ್ರದಲ್ಲಿ ನೋಡಿದರೆ ಸುಟ್ಟು ಹೋಗುವರು ನಿನ್ನಂತ ವೀರರು. ಅಂದಾಗ ಮರ್ಯಾದೆಯಿಂದ ಶರಣಾಗಿ ಹೋಗೋ ಇಲ್ಲಿಂದ, ಇಲ್ಲ ಅಂದ್ರೆ ಈ ನಿನ್ನ ದೇಹ ವಿಭಾಗವಾಗುವುದು ಖಂಡಿತ.
ಬಾಯಿ ಮುಚ್ಚೋ ಅರೆ ಹುಚ್ಚ. ನಾನು ಸಾಹುಕಾರನೆಂಬ ದುರಂಕಾರದಿಂದ ಮಾತನಾಡಿ ದುರ್ಮರಣಕ್ಕೀಡಾಗಬೇಡ ನನ್ನ ಕೈಯಲ್ಲಿ. ನಿನ್ನಂತೆ ಹಾರಾಡಿ ಶ್ರೀಹರಿಯ ಕೈಯಲ್ಲಿ ಸತ್ತು ಹೋದ ಆ ಸುರ ಹಿರಣ್ಯ ಕಸುಬ.
ಆ ಕಪಟ ಹರಿಯ ಬಗ್ಗೆ ಹೇಳಬೇಡ ನನ್ನ ಮುಂದೆ.
ಆ ಹರಿಯನ್ನು ಮರೆತು ಮಾತನಾಡಿದರೆ ಈಗಲೇ ಸಾವು ಕಾದು ನಿಂತಿದೆ ನಿನ್ನ ಬೆನ್ನ ಹಿಂದೆ.
ಇವನು ಮರಣವನ್ನೇ ಮೆಟ್ಟಿ ನಿಂತ ಮೃತ್ಯುಂಜಯ.
ಆ ಮಾತಿನಿಂದ ನಿನಗೆ ನಿಂತಿದೆ ಹಿಂದೆ.
ಈ ಗೌಡರ ಮಾತು ತಿರಸ್ಕರಿಸಿ ನೀ ನಡೆದರೆ ನಿನ್ನ ತಂದೆಯಂತೆ ಸಿಗುತ್ತೆ ನಿನ್ಗೆ ಹೊಸದಾದ ಸಾವಿನ ದಾರಿ.
ಏ, ನಿನ್ನ ತಂದೆಯಂತೆ ಸಿಕ್ಕಲ್ಲಿ ಸಾಯಬೇಡು ಮುರಾರಿ.
ನಮ್ಮ ಈ ಗುಡುಗು ಕೇಳಿದರೆ ನಮ್ಮ ವೈರಿಗಳೆಲ್ಲ ಆಗುತ್ತಾರ ಪರಾರಿ. ಸುಮ್ಮನೆ ನೀನು ಹೂವನ್ನ ಪಾತರ ತುರಿ.
ಸಾಕು, ಮುಗಿಸಿರಿ ಈ ನಿಮ್ಮ ಹೇಡಿತನದ ಮಾತನ್ನು. ನೀವಾಡಿದ ಕಿಡಿ ನುಡಿ ಕೇಳಿ ನನ್ನ ಹೃದಯ ಒಡೆದು ನೀರಾಗಿ ನನ್ನ ಹೃದಯದಲ್ಲಿ ಸೇಡಿನ ಜ್ವಾಲೆ ಉಕ್ಕಿ ಬರುತ್ತದೆ. ಲೇ ಗೌಡ, ಲೇ ಗಜರಾಜ, ಲೇ ಜಿತೇಂದ್ರ, ಮರೆತು ಹೋದ ನನ್ನ ಹೆತ್ತಪ್ಪನ ಕಿಚ್ಚು ಮತ್ತೆ ನೆನಪಿಸಿ ಹಚ್ಚಿದರ ನನ್ನ ಒಡಲಿನಲ್ಲಿ ಬೆಂಕಿಯ ಕಿಚ್ಚು. ಆ ಬೆಂಕಿಯ ಕಿಚ್ಚನ್ನು ಆರಿಸಿಕೊಳ್ಳುವ ಸಲುವಾಗಿ ಬೆಳೆಸಿದ್ದೇನೆ ಈ ಕೆಚ್ಚದೆಯನ್ನು. ದೇವೇಗೌಡ, ಆ ನನ್ನ ತಂದೆಯನ್ನು ಕೊಂದವರು ಯಾರೆಂದು ತಿಳಿದುಕೊಂಡು ನಂತರ ಅವನ ರುಂಡ ಹರಿಸಿ ಅವನ ಪಾಪದ ರಕ್ತ ಈ ಭೂತಾಯಿಗೆ ತೋರಿಸದಿದ್ದರೆ ನನ್ನ ಹೆಸರು ಕ್ರಾಂತಿ ವೀರನೇ ಅಲ್ಲ. ಬರುತ್ತೇನೆ.
ಗಂಡು ಮೆಟ್ಟಿದ ನಾಡು, ಗಂಡು ಬಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು, ಗಂಡು ಬಲಿಗಳ ಬೀಡು, ಗಂಡು ಮಾಡುವ ಗಂಡು ಬಳಗಾದ ಮೆಟ್ಟಿದೆ ನೋಡು, ಗಂಡು ಮಾಡುವ ಗಂಡು. ಆಹಾ!
ಗೌಡ್ರ, ಈ ಹುಡುಗನ್ನ ಎಷ್ಟು ಪರಿ ನಾವು ಸಿಟ್ಟಿಗೆ ಎಬ್ಬಿಸಬಾರದು.
ಅದಕ್ಕೆಲ್ಲ ಹೆದರವರಲ್ಲ ಈ ಗಜರಾಜ.
ಪ್ರಸಂಗ ಹಾಕಿದ್ರ ಚಿತ್ರ ಹಾಕಿದ್ರ ಅವನ ಕತೆ ಮುಗಿಸಿ ಬಿಡ್ತಾನೆ ಈ ಜಿತೇಂದ್ರ.
ಆದರೂ ಆತುರ ಪಟ್ಟು ಅಪಾಯ ಎದುರಿಸುವುದಕ್ಕಿಂತ ಉಪಾಯದಿಂದ ಇವನ ಕೆಲಸ ಮಾಡಬೇಕು ಜಿತೇಂದ್ರ.
ಗೌಡ್ರ, ಅದು ಹೆಡೆ ಮುರಿದ ಹಾವಂತೀರಾ, ಇಲ್ಲ ಹೆಡೆ ತುಳಿಸಿಕೊಂಡು ಹಾವು ಅಂತೀರಾ? ಬರ್ರಿ ಗೌಡ್ರ, ನಾನು ಅರಗಯ್ಯವಾದ ಕರೇನಾಗರಾವಿದ್ದೇನೆ. ಬನ್ನಿ ಹೋಗೋಣ.